ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನೀವೊಂದು ನೋಡ್ತಿರುವಂಥದ್ದು, ಇಷ್ಟು ದಿನ ಬೇರೆ ಬೇರೆ ರೀತಿ ತಂತ್ರ ಮಂತ್ರ ಯಂತ್ರ ಏನೇನೋ ನೋಡ್ತಾ ಇದ್ವಿ. ಯಾರನ್ನೋ ಯಾರನ್ನಾದರೂ ಒಬ್ಬರನ್ನ ಮಾರಣ ಮಾಡಬೇಕು, ಉಚ್ಚಾಟನೆ ಮಾಡಬೇಕು, ಸ್ತಂಭನ ಮಾಡಬೇಕು, ಈ ರೀತಿ ನಾನಾ ಥರದ್ದು ಮನಸ್ಸಿನಲ್ಲಿ ದ್ವೇಷ ಅನ್ನೋದು ಇರುತ್ತೆ. ಮನುಷ್ಯನಿಗೆ ಒಂದು ಹುಟ್ಟು ಸಾವು ನೋಡಿ, ಅಲ್ಲಿ ಹುಟ್ಟಿದೆ ಇಲ್ಲಿ ಸಾವು ಅನ್ನೋದಿರುತ್ತೆ. ಇದನ್ನು ನಾವು ಯಾವತ್ತೂ ಬರೀ ಕೇಡದಿಂದನೇ ತಗೋಬಾರ್ದು, ಅದನ್ನು ಒಂದು ಒಳ್ಳೆ ರೀತಿಲಿ ಕೂಡ ತಗೋಬೋದು. ಅದನ್ನು ಯಾವಾಗ ಆಧ್ಯಾತ್ಮಿಕ ಕೂಡ ಹೋಗ್ಬೋದು, ಸನ್ಯಾಸಕ್ಕೆ ಕೂಡ ಹೋಗ್ಬೇಕು ಹೋಗ್ಬೋದು. ಅದೇ ರೀತಿ ಮೋಕ್ಷ ಕೂಡಕ್ಕೆ ನಾವು ಕೂಡ ಹೋಗ್ಬೋದು, ನಾವು ಮಾಡಿದಂಥ ಕರ್ಮಗಳ ಮೇಲೆ. ಅದಕ್ಕೆ ಒಂದು ಕೆಲವೊಂದು ಯಾವ ರೀತಿ ನಮ್ಮ ಮೋಕ್ಷ ಸಾಧನೆ, ಯಾಕೆಂದರೆ ಇಷ್ಟು ವರ್ಷ ಹೊಟ್ಟೆ ಬಟ್ಟೆಗಾಗಿ, ಮಕ್ಕಳಿಗಾಗಿ, ಹೆಂಡ್ತಿಗಾಗಿ, ಗಂಡನಿಗಾಗಿ ಎಲ್ಲ ದುಡ್ದಿದ್ವಿ. ಯಾವುದೋ ಒಂದು ಕಡೆ ಮೋಸ ಮಾಡಿದ್ವಿ, ಯಾವುದೋ ಒಂದು ಕಡೆ ಹಣ ತೊಗೊಂಡಿರ್ತೀವಿ, ಯಾವುದೋ ಒಂದು ಕಡೆ ಏನೋ ಒಂದು ನಡೆದಿರುತ್ತೆ. ಹಾಗಾಗಿ ಅಂಥದ್ರಿಂದ ಆಯಿತು, ಒಂದು ವಯಸ್ಸಿತ್ತು, ದುಡಿಯೋ ವಯಸ್ಸಿತ್ತು, ದುಡಿದ್ವಿ. ಈಗ ಒಂದು ವಯಸ್ಸಾಗ್ತಾ ಆಗ್ತಾ ನಾವು ಒಂದು ಮೋಕ್ಷದ ಕಡೆ ಹೋಗಬೇಕು. ಯಾವ ರೀತಿ ಹೆಂಗೆ ಅಂತ ನೋಡೋಣ. ಯಾಕೆಂದರೆ ಯಾವತ್ತೂ ದುಡಿತಾನೆ ಇರಲಿಕ್ಕಾಗಲ್ಲ, ಒಂದು ಅಷ್ಟು ಅದಕ್ಕೊಂದು ವಯಸ್ಸು ಅಂತ ಇರುತ್ತೆ. ಅದಾದ ಮೇಲೆ ನಾವು ಅದಕ್ಕೊಂದು ಪುಣ್ಯನ ಸಂಪಾದನೆ ಮಾಡ್ಕೊಳ್ಳೋ ಒಂದು ದಾರಿ ಹುಡ್ಕೋಬೇಕಾಗುತ್ತೆ. ಇದೇನಪ್ಪ ಇವ್ರು ಏಕ್ದಮ್ ಹಿಂಗೆ ಕೊಡ್ತಾ ಇದ್ದಾರೆ, ಎಲ್ಲ ಬಿಟ್ಬಿಟ್ಟು ಒಂದೇ ಸರಿ ಮೋಕ್ಷದ ಕಡೆ ಹೋಗಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ಕೊಳ್ತಿದ್ದೀರಾ. ಎಲ್ಲ ಅಂದರೆ ವಯಸ್ಸಾದ ಮೇಲೆ ಎಲ್ಲರಿಗೂ ಅದು ಅನುಭವ ಆಗುತ್ತೆ. ಈಗ ಯಾರಿಗೂ ಅದು ಅನುಭವ ಆಗಲ್ಲ, ಅದು ಕೇಳೋಕ್ಕೂ ಇಷ್ಟ ಆಗಲ್ಲ. ಆದರೆ ಏಜ್ ಆಗ್ತಾ ಏಜ್ ಆಗ್ತಾ ಏನು ಅನಿಸುತ್ತೆ, ಅಯ್ಯೋ ಇವೆ ಈ ರಾಮಾಯಣಗಳೆಲ್ಲ ಯಾಕಪ್ಪ ಬೇಕು, ಕಾಯಿಲೆ ಬಿದ್ದು ನರಳಿ ಅವ್ರ ಕೈಲಿ ಇವ್ರ ಕೈಲಿ ಬೈಸ್ಕೊಂಡು ಅವ್ರ ಕೈಲೆಲ್ಲ ಬಾಚಿಸ್ಕೊಂಡು ಅನ್ಬಾರ್ದೆಲ್ಲ ಅನ್ನಿಸ್ಕೊಂಡು ಕೊನೆಗೆ ಯಾವುದೋ ಒಂದು ಅನಾಥಾಶ್ರಮದಲ್ಲಿ ಬಿಸಾಕಿ, ಇವೆಲ್ಲದಕ್ಕಿಂತ ವಯಸ್ಸಾದಾಗ ಒಂದು ಒಳ್ಳೆ ಮೋಕ್ಷವನ್ನು ಕೊಡು ತಂದೆ ಅಂತ ಕೇಳ್ಕೊಳ್ತೀವಿ. ಅಂಥದ್ದು ಯಾವ ರೀತಿ ಈ ಹುಟ್ಟು ಅಂದಮೇಲೆ ಸಾವು ಅನ್ನೋದು ಇದ್ದೇ ಇರುತ್ತೆ. ಒಂದು ಹುಟ್ಟನ್ನಾದರೂ ಕೂಡ ನಾವು ಒಂದು ಕಂಟ್ರೋಲ್ ಮಾಡ್ಕೋಬೋದು. ಅಂದರೆ ಒಂದು ಅದನ್ನು ನಾವು ನಮ್ಮ ಕೈಲಿರುತ್ತೆ ಒಂದು, ಅದನ್ನು ಕಂಟ್ರೋಲ್ ಮಾ ಆದರೆ ಸಾವನ್ನು ಒಂದು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಯುಸ್ಸು ನೀಡಿದ ಆ ಭಗವಂತನ ಕೂಡ ಸಾಧ್ಯ ಇಲ್ವಂತೆ. ಒಂದು ಸಾರಿ ಅವನು ಸಾವು ನಿಯನ್ ಒಂದು ಇಷ್ಟು ಅಂತ ಕೊಟ್ಟ ಮೇಲೆ ಮುಗಿದ ಮೇಲೆ ಆ ಭಗವಂತನಿಂದ ಕೂಡ ಸಾಧ್ಯ ಇಲ್ಲ. ಯಾವುದಾದ್ರೂ ಒಂದಿನ ಇದು ಅಂತ್ಯ ಇರೇ ಬೇ ಇದ್ದೇ ಇರುತ್ತೆ, ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಇಲ್ಲಿ ಆರಂಭ ಅನ್ನೋದು ಮುಗ್ದೋಗಿರುತ್ತೆ, ಇರಲೂಬಾರ್ದು ಅದು. ಮಹಾಪುರುಷರು ಕೂಡ ಎಷ್ಟೋ ಜನರು ದೇಹನ ತ್ಯಾಜಿಸಿ ವಯಸ್ಸಾಗ್ತಿದ್ದಂತೆ ಏನು ಮಾಡ್ತಾ ಇರ್ತಾರೆ, ಆಧ್ಯಾತ್ಮಿಕ ಕಡೆ ಮನಸ್ಸು ವಾಲ್ತದೆ ಅವ್ರಿಗೆ. ಯಾರಿಗೇ ಆಗಲಿ ಅದು ಅಷ್ಟೇ ಆಗುತ್ತೆ. ಎಲ್ಲೋ ಒಬ್ರಿಗೆ ನಾನು ದುಡಿಬೇಕು ದುಡಿಬೇಕು, ಇನ್ನೂ ನನ್ನ ಹೆಂಡತಿ ಮಕ್ಕಳು ಮೊಮ್ಮಕ್ಕಳು ಮರಿ ಮಕ್ಕಳು ಮರಿ ಇನ್ನೂ ಎಷ್ಟೋ ಥರ ತಲಾಂತರ ಕುತ್ಕೊಂಡು ತಿನ್ನಬೇಕು ಅನ್ನೋದು ಮಾತ್ರ ಅವ್ರಿಗಿರುತ್ತೆ.
ಎಲ್ಲರಿಗೂ ಆ ಥರ ಇರಲ್ಲ. ಇದಕ್ಕೆ ಒಂದು ಕಾರಣ ಏನು ಅಂತಂದರೆ, ಆ ರೀತಿ ಆಧ್ಯಾತ್ಮಿಕ ಕಡೆ ಮನಸ್ಸು ವಾಲುತ್ತೆ ಯಾರಿಗೆ ಆಗಲಿ ಅದು ಅಂದರೆ, ಗುರು ಮತ್ತು ಕೇತು ಅಂಶ ಹೆಚ್ಚಿದ್ದಾಗ, ಗುರು ಮತ್ತು ಕೇ ಒಂದು ಈ ಕೇತುವಿನ ಅಂಶ ಹೆಚ್ಚಿದ್ದಾಗ ಏನಾಗುತ್ತೆ, ಮೋಕ್ಷದ ಮಾರ್ಗದ ಕಡೆ ಹೋಗಬೇಕು ಅಂತ ಅನಿಸ್ಬಿಡುತ್ತೆ. ಆವಾಗ ಅವ್ರಿಗೆ ಯಾವ್ದಾದ್ರು ಒಂದು ಅವಕಾಶ ಸಿಕ್ಕಿದ್ರೆ ಸಾಕು, ನಾವು ಯಾವುದೋ ಒಂದು ಆಧ್ಯಾತ್ಮಿಕ ಕಡೆ ಹೋಗೋಣ, ಯಾರಾದರೂ ಒಂದು ಜಾಗ ದಾರಿ ತೋರಿಸಿದ್ರೆ ಸಾಕು, ಇನ್ನು ಜೀವನ ಸಾಕು ನಮಗೆ ಅನ್ನೋದು ಮನಸ್ಸು ಒಂದು ಇದಾಗುತ್ತೆ. ಅದೇ ಇದಕ್ಕೆಲ್ಲ ಯಾರಪ್ಪ ಅಂತಂದರೆ ಈ ಒಂದು ಗ್ರಹಗಳು ಗುರು ಮತ್ತು ಕೇತುವಿಂದ ಇದೆಲ್ಲ ಸಾಧ್ಯ ಆಗುತ್ತೆ. ಇಂಥವರು ಯಾರಾದರೂ ಆ ಥರ ಒಂದು ಜೀವನ ಸಾಕಾಗಿದೆ ನಮಗೆ, ಒಂದು ಒಳ್ಳೆ ರೀತಿಯಲ್ಲಿ ನಾವು ಜೀವನ ಮುಗಿಸ್ಕೋಬೇಕು ಅನ್ನೋರಿದ್ದರೆ, ಯಾವ ರೋಗ ರುಜಿನಗಳು ಬರಬಾರ್ದು ಅನ್ನೋದಿದ್ದರೆ ಪಂಚಾಕ್ಷರಿ ಯಂತ್ರ ಅಥವಾ ಮೇಧ ದಕ್ಷಿಣಮೂರ್ತಿ ಯಂತ್ರ ಅಂತ ಬರುತ್ತೆ, ಆಂಜನೇಯ ಯಂತ್ರ, ಗಣಪನ ಚೆಂಡಿದು, ಇದು ಎಲ್ಲ ದಶಮಹಾವಿದ್ಯೆಯಲ್ಲಿ ನಿಮ್ಗೆ ಯಾವ್ದಾದ್ರು ಇಡಿಸಿದಂಥ ಒಂದು ದೇವತಾ ಯಂತ್ರ ಮಂತ್ರಗಳನ್ನ ನೀವು ಯಾವ್ದಾದ್ರು ಅನುಷ್ಠಾನ ಮಾಡ್ತೀರೋ ಅಂಥವರು ಮೋಕ್ಷದ ಕಡೆಗೆ ಸುಲಭವಾಗಿ ಹೋಗ್ತಾರೆ. ಯಾರು ಈ ದಶಮಹಾವಿದ್ಯೆಯಲ್ಲಿ ಇರೋ ಅಂಥ ಈ ಒಂದು ಏನು ಹೇಳಿದ್ದೀನಿ ನಾನು, ಅದನ್ನು ಯಾರು ಒಂದು ಅನುಷ್ಠಾನ ಮಾಡ್ತಾರೋ ಅಂಥವ್ರು ಏನು ಮಾಡ್ತಾರೆ, ಸುಲಭವಾಗಿ ಒಂದು ಮೋಕ್ಷದ ಕಡೆಗೆ ಮನಸ್ಸು ಮಾಡ್ತಾರೆ. ಮತ್ತೊಬ್ಬರಿಗೆ ಸಹಾಯ ಮಾಡೋದು ಅದು ಕೂಡ ಆ ಮನಸ್ಸು ಇದ್ದರೆ ಅವ್ರಿಗೂ ಕೂಡ ಒಂದು ಮೋಕ್ಷದ ಕಡೆಗೆ ಹೋಗುವಂಥ ಒಂದು ಇದು ಇರುತ್ತೆ. ಅದೇ ರೀತಿ ತಮ್ಮ ಅವ್ರ ಜೀವನನ ಒಂದು ಒಳ್ಳೆ ರೀತಿಲಿ ತಗೊಂಡು ಮೋಕ್ಷಕ್ಕೆ ಒಂದು ಜ್ಞಾನ ಪ್ರಾಪ್ತಿಯಾಗುತ್ತದೆ. ಜ್ಞಾನ ಕೂಡ ಒಂದು ಪ್ರಾಪ್ತಿಯಾಗುತ್ತೆ. ಒಂದು ಒಳ್ಳೆ ರೀತಿ ಕೂಡ ನಾವು ಯಾವುದೋ ಒಂದು ವಯಸ್ಸಿದ್ದಾಗ ಏನೋ ಒಂದು ಕೆಟ್ಟ ಕೆಲಸ ಅಥವಾ ಯಾವುದೋ ಒಂದು ಶಾಪ ಏನೋ ಒಂದಿರುತ್ತೆ, ಅದು ನಮ್ಮ ಮಕ್ಕಳು ಕೂಡ ಅದನ್ನು ಅನುಭವಿಸ್ತಾ ಇರ್ತಾರೆ. ಒಳ್ಳೇದು ಮಾಡಿದ್ರು ಅವರೇ ಅನುಭವಿಸ್ತಾರೆ, ಕೆಟ್ಟದ್ದು ಮಾಡಿದ್ರು ಅವರೇ ಅನುಭವಿಸೋದು. ಹಾಗಾಗಿ ಇದನ್ನು ಯಾವುದೋ ಒಂದು ಇದರಲ್ಲಿ ಮಾಡಿರ್ತೀವಿ, ಹೊಟ್ಟೆಗಾಗಿ ಅಥವಾ ಬಟ್ಟೆಗಾಗಿ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ಗೇಣುದ್ದ ಹೊಟ್ಟೆಗಾಗಿ ಬಟ್ಟೆಗಾಗಿ ಅಂತಂದ್ಬಿಟ್ಟು ಆ ರೀತಿ ಏನೋ ಒಂದು ನಡೆದಿರುತ್ತೆ. ಅದನ್ನು ವಯಸ್ಸಾಗ್ತಾ ಇದ್ದಾಗೆಲ್ಲ ಈ ಒಂದು ಪಂಚಾಕ್ಷರಿ ಯಂತ್ರ, ಮೇಧ ಯಂತ್ರ ಇವೆಲ್ಲ ನೀವು ಒಂದು ಅನುಷ್ಠಾನ ಮಾಡಿ ಆ ಒಂದು ಯಂತ್ರ ಮಂತ್ರಗಳನ್ನ ಒಂದು ಧಾರಣೆ ಮಾಡಿದಾಗ ಆ ಮನಸ್ಸು ಅಥವಾ ಮಾಡಿರೋವಂಥ ಕರ್ಮಗಳು, ಶಾಪಗಳು ಅವು ಸ್ವಲ್ಪ ನಿವಾರಣೆ ಆಗಿ ಮೋಕ್ಷಕ್ಕೆ ನಮ್ಮನ್ನು ತಗೊಂಡೋಗುತ್ತೆ. ನಾವೇನು ಮಾಡ್ತೀವಿ, ವಯಸ್ಸಾದರೂ ಕೂಡ ಇನ್ನೂ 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 ಬೇಕು ಇನ್ನೂ ಬೇಕು ಅಂತ ಹೇಳ್ತಾ ಇರ್ತೀವಿ. ಅದನ್ನು ಬಿಡಬೇಕು, ಆದಷ್ಟು ಅದನ್ನು ಬಿಟ್ಟು ಮೋಕ್ಷದ ಕಡೆಗೆ ದಾರಿಯನ್ನು ನೋಡಿಕೊಂಡು ಮೋಕ್ಷ ಕೊಡು ಭಗವಂತ ಅಂತ ಹೇಳ್ಕೊಂಡು ನಾವು ಒಳ್ಳೆ ದಾರೀಲಿ ಯಾರಿಗಾದ್ರು ಸಹಾಯ ಮಾಡೋ ಸಹಾಯ, ಒಬ್ಬರ ಅನ್ನ ಕಿತ್ಕೊಂಡು ತಿನ್ನೋದಲ್ಲ, ಒಬ್ರದ್ದು ಜೀವನ ಹಾಳು ಮಾಡೋ ಅಂಥದ್ದಲ್ಲ. ಇದರಿಂದ ಏನೂ ಸಿಕ್ಕಲ್ಲ ನಮಗೆ. ಏನು ಸಿಕ್ಕುತ್ತೆ ಹೇಳಿ? ಅವರ ಶಾಪಗಳು ಸಿಗುತ್ತೆ, ಕರ್ಮಗಳು ಬೆನ್ನು ಕಟ್ಕೊಳ್ತೀವಿ. ಇದು ಇಷ್ಟೇ ನಮಗೆ ಸಿಕ್ಕೋದು, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವೊಂದು ಕೆಲವೊಂದು ಗರುಡ ಪುರಾಣದಲ್ಲಿ ನೋಡಬೇಕು, ಯಾವ್ಯಾವ ಒಂದು ಆ ಕೆಲಸಕ್ಕೆ ಯಾವ್ಯಾವ ಒಂದು ಶಿಕ್ಷೆ ಆಗುತ್ತೆ ಅನ್ನೋದು.
ಮುಂದೆ ಸಾಧ್ಯ ಆದರೆ ನನ್ನ ಕೈಲಿ ಸಾಧ್ಯ ಖಂಡಿತ ಅದು ಕೂಡ ಮಾಡ್ತೀನಿ. ಏನಾದರೂ ಅಟ್ಲೀಸ್ಟು ನನ್ನ ಒಂದು ಪ್ರಯತ್ನ, ಒಬ್ಬರೋ ಇಬ್ಬರೋ ಬದಲಾವಣೆ ಆದರೂ ಕೂಡ ಸಾಕು, ಜನ್ಮ ಸಾರ್ಥಕ ಅಂತ ಹೇಳ್ತೀವಿ. ಖಂಡಿತ ವೀಕ್ಷಕರೇ, ಈ ಒಂದು ಇದರಿಂದ ಅದೇ ರೀತಿ ಈ ಮಾಟ ಮಂತ್ರ ವಾಮಾಚಾರ ಈ ಮದ್ದು ಇವೆಲ್ಲ ಒಂದು ಇರ್ತವೆ. ಇದಕ್ಕೆಲ್ಲ ಏನಪ್ಪ ಅಂದರೆ ಈ ಆಸೆ, ಈ ಈ ಹೊಟ್ಟೆ ಕಿಚ್ಚು ಅಂತ ಹೇಳ್ತೀವಿ, ಈರ್ಷೆ ಅಂತಾರೆ ಅಥವಾ ಹೊಟ್ಟೆ ಕಿಚ್ಚು ಅಂತಾರೆ. ಇದನ್ನು ಜೊತೆ ಜೊತೆಲೇ ಇಟ್ಕೊಳ್ಳೋದ್ರಿಂದನೇ ಇದು ಎಲ್ಲ ಥರ ಕೆಟ್ಟು ಇದಕ್ಕೆ ಬರುತ್ತೆ. ಆಸೆ ಅನ್ನೋದು ಮೊದಲು ಮಾನವನಿಗೆ ಇರೋದು, ಅದು ಮಾಮೂಲಿ ಆಸೆ ಅನ್ನೋದು ಬದುಕಬೇಕು, ನಾನೇನೋ ಸಂಪಾದನೆ ಮಾಡಬೇಕು, ನಾನು ಮನೆ ಕಟ್ಟಬೇಕು, ಮಕ್ಕಳು, ಅದೆಲ್ಲ ಮಾಮೂಲಿ ಆಸೆ, ಅದು ಸಹಜ. ಆದರೆ ಈ ಅತಿ ಆಸೆ ಆಗ್ಬಿಡುತ್ತಲ್ಲ, ಅತಿ ಆಸೆ ಅನ್ನೋದು ಆದಾಗ ಅದು ಆಟೋಮೆಟಿಕ್ಕಾಗಿ ಅಸೂಯೆ ಆಗಿ ಬದಲಾವಣೆ ಆಗುತ್ತೆ. ಅಸೂಯೆ ಆಗಿ ಅಥವಾ ಒಂದು ದ್ವೇಷಕ್ಕಾಗಿ ಬೇರೂರು ಬಿಡುತ್ತೆ. ಆಮೇಲೆ ಆ ಅಸೂಯೆ ಏನಾಗುತ್ತೆ, ದ್ವೇಷಕ್ಕೆ ಬದಲಾವಣೆ ಆಗೋಗ್ಬಿಡುತ್ತೆ. ದ್ವೇಷದಿಂದ ಏನಾಗುತ್ತೆ, ಅವನ ಮನಸ್ಸಿನಲ್ಲಿ ವಿನಾಶಕಾರಿ ಕೃತ್ಯಗಳನ್ನು ಮಾಡೋ ಅಂಥ ಒಂದು ಮನಸ್ಸು ಪ್ರೇರಣೆ ಕೊಡ್ತಾ ಬರುತ್ತೆ. ಈಗ ಆದಾಗ ಏನಾಗುತ್ತೆ, ಈ ಕೃತ್ಯಗಳೇ ಈ ವಾಮಾಚಾರ, ಮಾಟ, ಮಂತ್ರ, ತಂತ್ರ, ವಶೀಕರಣ, ಬಾನಾಮತಿ, ಮಾರಣ, ಈ ಪ್ರಯೋಗಗಳನ್ನ ಮಾಡ್ಕೊಳ್ತಾ ಹೋಗ್ತಾನೆ. ಯಾಕೆಂದರೆ ಅವನಿಗೆ ಅಲ್ಲಿ ಆ ಒಂದು ಸೇರ್ಕೊಂಡಿರುತ್ತಲ್ಲ ಈರ್ಷ್ಯೆ ಅನ್ನೋದು ಅಥವಾ ಆಸೆ ಅನ್ನೋದು, ದುರಾಸೆ ಅನ್ನೋದು, ಇವೆಲ್ಲ ಸೇರಿಕೊಂಡಾಗ ಅದು ಏನು ಮಾಡುತ್ತೆ, ಈ ರೀತಿ ಒಂದು ಆದಮೇಲೆ ಒಂದು ಅವನ್ನ ತುಳಿತಾ ಹೋಗುತ್ತೆ. ಇದನ್ನು ನಿಮ್ಮ ಗಮನಕ್ಕೆ ಮನ್ಸಿಗೆ ಕೆಲವೊಂದು ಸಾರಿ ಕೂತ್ಕೊಂಡು ನಾವು ಯೋಚನೆ ಮಾಡಿದಾಗ, ಹೌದು ನಾನು ಮಾಡ್ತಾರ ಸರಿ ಇದೆಯಾ, ತಪ್ಪಿದೆಯಾ, ಹೌದಾ, ಇದು ಒಬ್ಬರ ಜೀವನ ಹಾಳು ಮಾಡಿ ನಾನು ಬದುಕೋದಿದೆಯಾ, ಒಬ್ಬರು ಅನ್ನ ಕಿತ್ತು ತಿಂದು ನಾನು ಇನ್ನೆಷ್ಟು ದಿನ ಬದುಕಬೇಕಾಗುತ್ತೆ, ಹಂಚಿ ತಿನ್ನೋಣ ಅನ್ನೋ ಬುದ್ಧಿ ಇದ್ದಾಗ ಅಂಥವ್ರಿಗೆ ಈ ತಾಂತ್ರಿಕ ದೋಷದಿಂದ ಯಾವುದೇ ಯಾವರೇ ಏನೇ ಮಾಡಿಸಿದ್ರು ತೊಂದರೆಗಳು ಆಗಲ್ಲ. ಅಂಥವರು ಆಂಜನೇಯ ಸ್ವಾಮಿದು, ನಾರಸಿಂಹ, ಸುದರ್ಶನ, ಚಂಡಿ, ಚೌಡಿ, ದುರ್ಗಿ, ಈ ಬಗಳ, ಈ ಭೈರವಿ, ತ್ರಿಪುರ ಭೈರವಿ ಇಂಥ ದೇವತೆಗಳನ್ನ ಯಂತ್ರಧಾರಣೆ ಮಾಡಿದಾಗ ಈ ಜಪ ಅನುಷ್ಠಾನ, ಈ ಮಂತ್ರಗಳು ಕೂಡ ಮಾಡ್ಕೋಬೇಕಾಗುತ್ತೆ. ಮಾಡ್ಕೊಂಡಾಗ ಈ ಏನು ಇವಾಗ ಹೇಳಿದ್ದೀನಲ್ಲ ಆ ಥರ ತಾಂತ್ರಿಕ ಪ್ರಯೋಗಗಳು ಯಾರಿಗೂ ಕೂಡ ಅನುಭವಕ್ಕೆ ಬರಲ್ಲ. ಆ ಒಂದು ತಾಂತ್ರಿಕ ಮಾಡಿದಾಗ ನಿಮ್ಮ ಮಾಡಿದಂಥ ಒಂದು ಒಳ್ಳೆತನ ಇದೆ, ಅದು ಅದು ನಿಮಗೆ ಸಹಾಯ ಮಾಡುತ್ತೆ. ವೀಕ್ಷಕರೇ, ಇವತ್ತು ಇದನ್ನು ಯಾಕೆ ಕೇಳಿದೆ ಅಂದರೆ ಸಾಕಷ್ಟು ನಾವು ಕೇಳ್ತಾ ಇರ್ತೀವಿ. ಅದನ್ನು ಕೇಳಿದಾಗ ಮನಸ್ಸು ನಮಗೂ ಒಂಥರ ಮನಸ್ಸು ಅದು ಒಂದು ಅವತ್ತೆಲ್ಲ ಮನಸ್ಸು ನಮಗೂ ಕೂಡ ಮೂಡಿಲ್ಲ, ಕೆಟ್ಟದಾಗಿ ಅವ್ರದ್ದು ಏನೋ ಒಂದು ಜೀವನ ಆ ರೀತಿ ಎಲ್ಲ ನಡೆಸ್ತಾ ಇರ್ತಾರೆ. ಅಂಥದ್ದೆಲ್ಲ ಆದಾಗ ಏನಾಗುತ್ತೆ ಅಂದರೆ, ಏನಪ್ಪ ಜೀವನ, ಒಂದು ತುತ್ತು ಊಟಕ್ಕೆ, ಒಂದು ಗೇಣುದ್ದ ಹೊಟ್ಟೆಗೆ, ಒಂದಿಷ್ಟುದ್ದ ಬಟ್ಟೆಗೆ ಇಷ್ಟು ನಾವು ಪಾಪ ಮಾಡ್ತಾ ಇದ್ದೀವಾ ಅನ್ನೋದಾಗ್ಬಿಡುತ್ತೆ. ಈಗ ಜಾಸ್ತಿ ಅದೇ ನಡೀತಿರೋದು. ಅಂದರೆ ಅನ್ಕೊತೀರ ಅವ್ರು ಆ ಥರ ಮಾಡ್ತಾವ್ರೆ, ಅವ್ರು ಚೆನ್ನಾಗೇ ಇದ್ದಾರೆ, ನಾವು ಇಷ್ಟು ಕಷ್ಟಪಟ್ಟು ಧರ್ಮ ಕರ್ಮ ಅಂತ ಹೋಯ್ತಾ ಇದ್ದೀವಿ, ನಾವಿನ್ನೂ ಹಿಂಗಿದ್ದೀವಿ ಅಂತ. ಅಂದರೆ ಮೇಲೊಬ್ಬ ಲೆಕ್ಕ ಇಟ್ಟಿರ್ತಾನೆ, ನಮ್ಮ ಹತ್ರ ಅಲ್ಲ ಲೆಕ್ಕ, ಅವನ ಹತ್ರ ಲೆಕ್ಕ ಇರುತ್ತೆ. ಆವಾಗ ಅವನು ಕರ್ಮದ ಕೊಡ ಅಂತ ಒಂದು ಹನಿ ತುಂಬಿದ್ರೂ ಕೆಳಗೆ ಒಂದು ಹನಿ ತುಂಬಿ ಕೆಳಗೆ ಬಿದ್ದರೂ ಸಾಕು, ಅವನ ಆಟ ಶುರು ಮಾಡ್ಕೊಳ್ತಾನೆ. ಅದರಿಂದ ಎಚ್ಚರಿಕೆ ಆಗಿರಿ.
ದುಡಿಬೇಕು, ಸಂಪಾದನೆ ಆಗಬೇಕು ನಿಜ. ನ್ಯಾಯ ರೀತಿಲಿ ಹೋಗೋಣ, ನ್ಯಾಯ ರೀತಿಲಿ ಒಂದು ಬದುಕೋಣ. ಯಾವುದೋ ಒಂದು ಸುಳ್ಳು ಹೇಳ್ಕೊಂಡು, ಯಾವುದೋ ಒಂದು ಜೀವನ ಮಾಡ್ಕೊಂಡು, ಯಾರ್ದೋ ಜೀವನ ಕಿತ್ಕೊಂಡು ಇದು ಭಾಳ ಶಾಶ್ವತವಲ್ಲ ಅಂತ ಹೇಳ್ತೀನಿ. ಇದನ್ನು ಕೇಳೋಕ್ಕೆ ನಿಮ್ಗೆ ಯಾರಿಗಾರು ಬೇಜಾರಾಗಿದ್ದರೆ ದಯವಿಟ್ಟು ಇದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಏನಾದರೂ ಅದರಿಂದ ಯಾರು ಒಬ್ಬರೋ ಇಬ್ಬರು ಕಲಿತೀವಿ, ಹೌದು ಇದು ನಿಜ ಅನ್ನೋದಾದರೆ ಯಾರ ಕಾಮೆಂಟಲ್ಲಿ ಹಾಕಿ ಅಂತ ಕೂಡ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ ಅಂತ. ಧನ್ಯವಾದಗಳು ಬಾಂಧವರೇ.